ಓಂ ಶಾಂತಿ. ಮುರಳಿ ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಮೂರು. ಮಧುಬನ. ಪ್ರತ್ಯಕ್ಷತೆಗಾಗಿ ಸಾಧಾರಣತೆಯನ್ನು ಅಲೌಕಿಕತೆಯಲ್ಲಿ ಪರಿವರ್ತನೆ ಮಾಡಿ ದರ್ಶನೀಯ ಮೂರ್ತಿ ಆಗಿರಿ. ಇಂದು ಬಾಪ್ದಾದ ತನ್ನ ನಾಲ್ಕೂ ಕಡೆಯ ಬ್ರಾಹ್ಮಣ ಮಕ್ಕಳ ಮಸ್ತಕದ ಮಧ್ಯದಲ್ಲಿ ಭಾಗ್ಯದ ಮೂರು ಹೊಳೆಯುತ್ತಿರುವ ನಕ್ಷತ್ರವನ್ನು ನೋಡುತ್ತಿದ್ದಾರೆ. ಎಷ್ಟು ಶ್ರೇಷ್ಠ ಭಾಗ್ಯ ಆಗಿದೆ ಹಾಗೂ ಎಷ್ಟು ಸಹಜವಾಗಿ ಪ್ರಾಪ್ತವಾಗಿದೆ. ಒಂದು ಅಲೌಕಿಕ ಶ್ರೇಷ್ಠ ಜನ್ಮದ ಭಾಗ್ಯ, ಮತ್ತೊಂದು ಶ್ರೇಷ್ಠ ಸಂಬಂಧದ ಭಾಗ್ಯ, ಮೂರನೆಯದ್ದು ಸರ್ವ ಪ್ರಾಪ್ತಿಗಳ ಭಾಗ್ಯ. ಮೂರು ಹೊಳೆಯುತ್ತಿರುವ ಭಾಗ್ಯದ ನಕ್ಷತ್ರಗಳನ್ನು ನೋಡಿ ಬಾಪ್ದಾದ ಸಹ ಹರ್ಷಿತರಾಗುತ್ತಿದ್ದಾರೆ. ಜನ್ಮದ ಭಾಗ್ಯವನ್ನ ನೋಡಿ ಸ್ವಯಂ ಭಾಗ್ಯವಿಧಾತ ತಂದೆಯ ಮೂಲಕ ನಿಮ್ಮೆಲ್ಲರ ಜನ್ಮ ಆಗಿದೆ. ಜನ್ಮದಾತನೇ ಭಾಗ್ಯವಿಧಾತ ಆಗಿರುವಾಗ ಜನ್ಮ ಎಷ್ಟು ಅಲೌಕಿಕ ಹಾಗೂ ಶ್ರೇಷ್ಠವಾಗಿದೆ. ನಿಮ್ಮೆಲ್ಲರಿಗೂ ತನ್ನ ಈ ಭಾಗ್ಯದ ಜನ್ಮದ ನಶೆ ಹಾಗೂ ಖುಷಿ ಇದೆ ತಾನೆ? ಜೊತೆ ಜೊತೆಯಲ್ಲಿ ಸಂಬಂಧದ ವಿಶೇಷತೆಯನ್ನು ನೋಡಿ. ಇಡೀ ಕಲ್ಪದಲ್ಲಿ ಇಂತಹ ಸಂಬಂಧ ಅನ್ಯ ಯಾವುದೇ ಆತ್ಮನದ್ದೂ ಇಲ್ಲ. ತಾವು ವಿಶೇಷ ಆತ್ಮಗಳಿಗಷ್ಟೇ ಒಬ್ಬರ ಮೂಲಕ ಮೂರು ಸಂಬಂಧ ಪ್ರಾಪ್ತವಾಗಿದೆ. ಒಬ್ಬರೇ ತಂದೆನೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ ಹಾಗೂ ಸದ್ಗುರುನೂ ಆಗಿದ್ದಾರೆ. ಆ ರೀತಿ ಒಬ್ಬರ ಮೂಲಕ ಮೂರು ಸಂಬಂಧ ಬ್ರಾಹ್ಮಣ ಆತ್ಮಗಳ ಹೊರತಾಗಿ ಬೇರೆ ಯಾರದ್ದೂ ಇಲ್ಲ. ಅನುಭವ ಇದೆ ಅಲ್ಲವೇ? ತಂದೆಯ ಸಂಬಂಧದಿಂದ ಆಸ್ತಿಯನ್ನೂ ಸಹ ಕೊಡುತ್ತಿದ್ದಾರೆ, ಪಾಲನೆಯನ್ನೂ ಸಹ ಮಾಡುತ್ತಿದ್ದಾರೆ. ನೋಡಿ, ಆಸ್ತಿ ಸಹ ಎಷ್ಟು ಶ್ರೇಷ್ಠ ಹಾಗೂ ಅವಿನಾಶಿಯಾಗಿದೆ. ಜಗತ್ತಿನವರು ಹೇಳುತ್ತಾರೆ, ನಮ್ಮ ಪಾಲನಕರ್ತ ಭಗವಂತನಾಗಿದ್ದಾನೆ. ಆದರೆ ತಾವು ಮಕ್ಕಳು ನಿಶ್ಚಯ ಹಾಗೂ ನಶೆಯಿಂದ ಹೇಳುತ್ತೀರಿ, ನಮ್ಮ ಪಾಲನಕರ್ತ ಸ್ವಯಂ ಭಗವಂತನಾಗಿದ್ದಾರೆ. ಇಂತಹ ಪಾಲನೆ, ಪರಮಾತ್ಮ ಪಾಲನೆ, ಪರಮಾತ್ಮ ಪ್ರೀತಿ, ಪರಮಾತ್ಮ ಆಸ್ತಿ ಯಾರಿಗೆ ಪ್ರಾಪ್ತವಾಗಿದೆ? ಅಂದ ಹಾಗೆ ಒಬ್ಬರೇ ತಂದೆನೂ ಆಗಿದ್ದಾರೆ, ಪಾಲನಕರ್ತನೂ ಆಗಿದ್ದಾರೆ ಹಾಗೂ ಶಿಕ್ಷಕನೂ ಆಗಿದ್ದಾರೆ.
ಪ್ರತಿಯೊಂದು ಆತ್ಮದ ಜೀವನದಲ್ಲಿ ವಿಶೇಷವಾಗಿ ಮೂರು ಸಂಬಂಧಿಯ ಅವಶ್ಯಕತೆ ಇದೆ. ಆದರೆ ಮೂರು ಸಂಬಂಧಗಳು ಬೇರೆ ಬೇರೆ ಇರುತ್ತದೆ. ನಿಮಗೆ ಒಬ್ಬರಲ್ಲಿ ಮೂರು ಸಂಬಂಧ ಇದೆ. ವಿದ್ಯೆಯನ್ನೂ ಸಹ ನೋಡಿ, ಮೂರು ಕಾಲದ ವಿದ್ಯೆ ಇದೆ, ತ್ರಿಕಾಲದರ್ಶಿ ಆಗುವ ವಿದ್ಯೆ ಇದೆ. ವಿದ್ಯೆ ಸಂಪಾದನೆಗೆ ಮೂಲ ಆಧಾರ ಎನ್ನುತ್ತಾರೆ. ವಿದ್ಯೆಯಿಂದ ಪದವಿಯ ಪ್ರಾಪ್ತವಾಗುತ್ತದೆ. ಇಡೀ ವಿಶ್ವದಲ್ಲಿ ನೋಡಿ, ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠ ಪದವಿ ರಾಜ್ಯ ಪದವಿಯ ಗಾಯನವಿದೆ. ಅಂದ ಮೇಲೆ ನಿಮಗೆ ಈ ವಿದ್ಯೆಯಿಂದ ಯಾವ ಪದವಿ ಪ್ರಾಪ್ತವಾಗುತ್ತದೆ? ಈಗಲೂ ರಾಜ ಹಾಗೂ ಭವಿಷ್ಯದಲ್ಲಿಯೂ ರಾಜ್ಯ ಪದವಿ. ಈಗ ಸ್ವರಾಜ್ಯ ಇದೆ. ರಾಜಯೋಗಿ ಸ್ವರಾಜ್ಯ ಅಧಿಕಾರಿ ಆಗಿದ್ದೀರಿ ಹಾಗೂ ಭವಿಷ್ಯದ ರಾಜ್ಯಭಾಗ್ಯ ಅಂತೂ ಅವಿನಾಶಿಯಾಗಿ ಇದ್ದೇ ಇದೆ. ಇದಕ್ಕಿಂತ ದೊಡ್ಡ ಪದವಿ ಯಾವುದೂ ಇರುವುದಿಲ್ಲ. ಶಿಕ್ಷಕನ ಮೂಲಕ ಶಿಕ್ಷಣ ಸಹ ತ್ರಿಕಾಲದರ್ಶಿಯದ್ದಾಗಿದೆ ಹಾಗೂ ಪದವಿ ಸಹ ದೈವಿ ರಾಜ್ಯ ಪದವಿ ಆಗಿದೆ. ಇಂತಹ ಶಿಕ್ಷಕನ ಸಂಬಂಧ ಬ್ರಾಹ್ಮಣ ಜೀವನದ ಹೊರತು ಯಾರದ್ದೂ ಇಲ್ಲ, ಯಾರದ್ದೂ ಆಗಿರುವುದಕ್ಕೂ ಸಾಧ್ಯವಿಲ್ಲ. ಜೊತೆಯಲ್ಲಿ ಸದ್ಗುರುವಿನ ಸಂಬಂಧ, ಸದ್ಗುರುವಿನ ಮೂಲಕ ಶ್ರೀಮತ, ಆ ಶ್ರೀಮತದ ಗಾಯನ ಈಗಲೂ ಸಹ ಭಕ್ತಿಯಲ್ಲಿಯೇ ನಡೆಯುತ್ತಲಿದೆ. ತಾವು ನಿಶ್ಚಯದಿಂದ ಹೇಳುತ್ತೀರಿ, ನಮ್ಮ ಪ್ರತಿಯೊಂದು ಹೆಜ್ಜೆ ಯಾವ ಆಧಾರದಿಂದ ನಡೆಯುತ್ತದೆ ಎಂದು. ಶ್ರೀಮತದ ಆಧಾರದಿಂದ ಪ್ರತಿಯೊಂದು ಹೆಜ್ಜೆ ನಡೆಯುತ್ತದೆ. ಅಂದ ಮೇಲೆ ಚೆಕ್ ಮಾಡಿಕೊಳ್ಳಿ, ಪ್ರತಿಯೊಂದು ಹೆಜ್ಜೆ ಶ್ರೀಮತದಂತೆ ನಡೆಯುತ್ತದೆಯೇ? ಭಾಗ್ಯ ಅಂತೂ ಪ್ರಾಪ್ತವಾಗಿದೆ, ಆದರೆ ಭಾಗ್ಯದ ಪ್ರಾಪ್ತಿ ಜೀವನದಲ್ಲಿ ಅನುಭವ ಇದೆಯೇ? ಪ್ರತಿಯೊಂದು ಹೆಜ್ಜೆ ಶ್ರೀಮತದಂತೆ ಇದೆಯೋ ಅಥವಾ ಕೆಲವೊಮ್ಮೆ ಮನಮತ ಅಥವಾ ಪರಮತ ಅಂತೂ ಮಿಕ್ಸ್ ಆಗುವುದಿಲ್ಲವೇ? ಇದನ್ನು ಪರಿಚಯಿಸುವುದು. ಒಂದು ವೇಳೆ ಹೆಜ್ಜೆ ಶ್ರೀಮತದಂತೆ ಇದೆ ಎಂದರೆ ಪ್ರತಿ ಹೆಜ್ಜೆಯಲ್ಲಿ ಪದಮಗಳ ಸಂಪಾದನೆ ಜಮಾದ ಅನುಭವವಾಗುತ್ತದೆ. ಹೆಜ್ಜೆ ಶ್ರೀಮತದಂತೆ ಇದೆ ಅಂದರೆ ಸಹಜವಾಗಿ ಸಫಲತೆ ಇದೆ. ಜೊತೆ ಜೊತೆಗೆ ಸದ್ಗುರುವಿನ ಮೂಲಕ ವರದಾನಗಳ ಗಣಿ ಪ್ರಾಪ್ತವಾಗಿದೆ. ವರದಾನವನ್ನು ಪರಿಚಯಿಸುವುದು. ಎಲ್ಲಿ ವರದಾನ ಇರುತ್ತದೆಯೋ ಅಲ್ಲಿ ಶ್ರಮ ಇರುವುದಿಲ್ಲ.
ಅಂದ ಮೇಲೆ ಸದ್ಗುರುವಿನ ಸಂಬಂಧದಲ್ಲಿ ಶ್ರೇಷ್ಠ ಮತ ಹಾಗೂ ಸದಾ ವರದಾನದ ಪ್ರಾಪ್ತಿ ಆಗಿದೆ ಹಾಗೂ ವಿಶೇಷತೆ ಸಹಜ ಮಾರ್ಗದ್ದಾಗಿದೆ. ಒಬ್ಬರಲ್ಲಿ ಮೂವರ ಸಂಬಂಧ ಇರುವಾಗ ಒಬ್ಬರನ್ನು ನೆನಪು ಮಾಡುವುದು ಎಷ್ಟು ಸಹಜ ಆಗಿದೆ. ಮೂವರನ್ನು ಬೇರೆ ಬೇರೆ ನೆನಪು ಮಾಡುವ ಅವಶ್ಯಕತೆ ಇಲ್ಲ. ಆದ್ದರಿಂದ ನೀವೆಲ್ಲರೂ ಹೇಳುತ್ತೀರಿ, ಏಕ್ ಬಾಬಾ ದೂಸ್ರಾ ನಾ ಕೊಯ್, ಅಂದರೆ ಒಬ್ಬ ಬಾಬನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಇದು ಸಹಜವಾಗಿದೆ. ಏಕೆಂದರೆ ಒಬ್ಬರಲ್ಲಿ ವಿಶೇಷ ಸಂಬಂಧ ಬರುತ್ತದೆ. ಅಂದ ಮೇಲೆ ಭಾಗ್ಯದ ನಕ್ಷತ್ರ ಅಂತೂ ಹೊಳೆಯುತ್ತಿದೆ. ಏಕೆಂದರೆ ತಂದೆಯ ಮೂಲಕ ಅಂತೂ ಸರ್ವರಿಗೂ ಪ್ರಾಪ್ತಿಗಳು ಇದ್ದೇ ಇದೆ. ಮೂರನೇ ಭಾಗ್ಯದ ನಕ್ಷತ್ರ ಸರ್ವ ಪ್ರಾಪ್ತಿಗಳು. ಬ್ರಾಹ್ಮಣರ ಖಜಾನೆಯಲ್ಲಿ ಅಪ್ರಾಪ್ತವಾದ ಯಾವುದೇ ವಸ್ತು ಇಲ್ಲ ಎಂಬ ಗಾಯನ ಇದೆ. ತನ್ನ ಖಜಾನೆಗಳನ್ನು ನೆನಪು ಮಾಡಿಕೊಳ್ಳಿ. ಇಂತಹ ಖಜಾನೆ ಅಥವಾ ಸರ್ವ ಪ್ರಾಪ್ತಿಗಳು ಬೇರೆ ಯಾರದ್ದಾದರೂ ಮೂಲಕ ಆಗಿರುವುದಕ್ಕೆ ಸಾಧ್ಯವೇ? ದಿಲ್ ಸೆ ಕಹೋ ಮೇರಾ ಬಾಬಾ, ಅಂತರಾಳದಿಂದ ಹೇಳಿ ನನ್ನ ಬಾಬಾ. ಖಜಾನೆ ಉಪಸ್ಥಿತವಾಗಿರುತ್ತದೆ. ಆದ್ದರಿಂದ ಇಷ್ಟು ಶ್ರೇಷ್ಠ ಭಾಗ್ಯ ಸದಾ ಸ್ಮೃತಿಯಲ್ಲಿರಲಿ. ಇದರಲ್ಲಿ ನಂಬರ್ ವಾರ್ ಆಗಿದ್ದಾರೆ. ಈಗ ಬಾಪ್ ದಾದಾರವರು ಇದನ್ನೇ ಬಯಸುತ್ತಾರೆ. ಪ್ರತಿಯೊಂದು ಮಗು ಯಾವಾಗ ಕೋಟಿಗಳಲ್ಲಿಯೂ ಕೆಲವರಾಗಿದ್ದಾರೆ ಅಂದ ಮೇಲೆ ಎಲ್ಲ ಮಕ್ಕಳು ನಂಬರ್ ವಾರ್ ಅಲ್ಲ, ನಂಬರ್ ಒನ್ ಆಗಬೇಕು. ಅಂದ ಮೇಲೆ ತನ್ನೊಳಗೆ ಕೇಳಿಕೊಳ್ಳಿ, ನಂಬರ್ ವಾರ್ನಲ್ಲಿದ್ದೀನೋ ಅಥವಾ ನಂಬರ್ ಒನ್ನಲ್ಲಿದ್ದೀನೋ? ಏನಾಗಿದ್ದೀರಿ? ಟೀಚರ್ಸ್ ನಂಬರ್ ಒನ್ ಅಥವಾ ನಂಬರ್ ವಾರ್? ಪಾಂಡವರು ನಂಬರ್ ಒನ್ ಆಗಿದ್ದೀರೋ ಅಥವಾ ನಂಬರ್ ವಾರ್ ಆಗಿದ್ದೀರೋ? ಏನಾಗಿದ್ದೀರಿ? ನಾವು ನಂಬರ್ ಒನ್ ಆಗಿದ್ದೇವೆ ಹಾಗೂ ಸದಾ ಇರುತ್ತೇವೆ. ಇಂದು ನಂಬರ್ ಒನ್ ಹಾಗೂ ನಾಳೆ ನಂಬರ್ ವಾರ್ನಲ್ಲಿ ಬರುವುದು ಆ ರೀತಿ ಅಲ್ಲ. ಯಾರಿಗೆ ಇಷ್ಟು ನಿಶ್ಚಯ ಬುದ್ಧಿ ಇದೆ, ನಾವು ಸದಾ ಹೇಗೆ ತಂದೆ ನಂಬರ್ ಒನ್ ಆಗಿದ್ದಾರೆ, ಅದೇ ರೀತಿ ಬ್ರಹ್ಮ ತಂದೆಯನ್ನು ಅನುಸರಣೆ ಮಾಡಿ ನಂಬರ್ ಒನ್ ಆಗಿದ್ದೇವೆ ಹಾಗೂ ಇರುತ್ತೇವೆ ಎಂದು ಯಾರು ತಿಳಿಯುತ್ತೀರೋ ಅವರು ಕೈ ಎತ್ತಿ. ಆಗಿದ್ದೀರಾ? ಹಾಗೇನೇ ಕೈ ಎತ್ತುವುದಲ್ಲ, ಅರ್ಧ ತಿಳಿದು ಕೈ ಎತ್ತಬೇಕು. ಉದ್ದವಾಗಿ ಕೈಯನ್ನು ಎತ್ತಿ. ಅರ್ಧ ಕೈ ಎತ್ತಿದರೆ ಅರ್ಧ ಇದೆ. ಕೈಯನ್ನಂತೂ ಅನೇಕರು ಎತ್ತಿದ್ದಾರೆ. ನೋಡಿ, ದಾದಿಯವರು ನೋಡಿದರು. ಈಗ ಇವರುಗಳಿಂದ ಅಂದರೆ ನಂಬರ್ ಒನ್ ಅವರಿಂದ ಲೆಕ್ಕ ತೆಗೆಯಬೇಕು. ಜಾನಕಿ ದಾದಿ ಲೆಕ್ಕ ತೆಗೆಯಬೇಕು. ಡಬಲ್ ಫಾರಿನರ್ಸ್ ಕೈ ಎತ್ತಿದರು. ಕೈ ಎತ್ತಿ ನಂಬರ್ ಒನ್ ಆಗಿದ್ದೀರಾ? ಬಾಪ್ ದಾದಾರವರನ್ನಂತೂ ಕೈ ಎತ್ತಿ ಮನಸ್ಸನ್ನು ಖುಷಿಪಡಿಸಿದಿರಿ. ಶುಭಾಶಯಗಳು. ಒಳ್ಳೆಯದು. ಕೈ ಎತ್ತುವುದು ಅಂದರೆ ನಿಮಗೆ ನಿಮ್ಮೊಳಗೆ ಧೈರ್ಯ ಇದೆ ಎಂದರ್ಥ. ಹಾಗೂ ಧೈರ್ಯ ಇದೆ ಎಂದರೆ ಬಾಪ್ ದಾದಾರವರದ್ದು ಸಹಯೋಗ ಇದ್ದೇ ಇದೆ. ಆದರೆ ಈಗ ಬಾಪ್ ದಾದಾರವರು ಏನನ್ನು ಬಯಸುತ್ತಾರೆ? ನಂಬರ್ ಒನ್ ಆಗಿದ್ದೀರಿ, ಇದಂತೂ ಖುಷಿಯ ಮಾತಾಗಿದೆ. ಆದರೆ ಆದರೆ ತಿಳಿಸುವುದೇ ಆದರೆ ಎಂಬುದಂತೂ ಇಲ್ಲವೇ ಇಲ್ಲ ತಾನೆ. ಬಾಪ್ ದಾದಾರವರ ಬಳಿ ಆದರೆ ಎಂಬುದಿದೆ. ಬಾಪ್ ದಾದಾರವರಂತೂ ನೋಡಿದರು. ಮನಸ್ಸಿನಲ್ಲಿ ಸಮಾವೇಶ ಆಗಿ ಅಂತೂ ಇದೆ, ಆದರೆ ಮನಸ್ಸಿನವರೆಗೆ ಇದೆ. ಮುಖಪುಟ ಹಾಗೂ ನಡವಳಿಕೆಯವರೆಗೆ ಇಮರ್ಜ್ ಆಗಿಲ್ಲ. ಈಗ ಬಾಪ್ ದಾದಾರವರು ನಂಬರ್ ಒನ್ನ ಸ್ಟೇಜ್ ನಡವಳಿಕೆ ಹಾಗೂ ಮುಖಪುಟದಲ್ಲಿ ನೋಡಲು ಬಯಸುತ್ತಾರೆ. ಈಗ ಸಮಯಾನುಸಾರವಾಗಿ ನಂಬರ್ ಒನ್ ಎಂದು ಕರೆಸಿಕೊಳ್ಳುವವರು ಪ್ರತಿಯೊಂದು ನಡವಳಿಕೆಯಿಂದ ದರ್ಶನೀಯ ಮೂರ್ತಿಯಾಗಿ ಕಾಣಿಸಬೇಕು. ನಿಮ್ಮ ಮುಖಪುಟ ಹೇಳಲಿ, ಇವರು ದರ್ಶನೀಯ ಮೂರ್ತಿ ಆಗಿದ್ದಾರೆ. ನಿಮ್ಮ ಜಡಚಿತ್ರ ಅಂತಿಮ ಜನ್ಮದವರೆಗೂ ಅಂತಿಮ ಸಮಯದವರೆಗೂ ದರ್ಶನೀಯ ಮೂರ್ತಿಯಾಗಿ ಅನುಭವವಾಗುತ್ತದೆ. ಅಂದ ಮೇಲೆ ಚೈತನ್ಯದಲ್ಲಿಯೂ ಹೇಗೆ ಬ್ರಹ್ಮ ತಂದೆಯನ್ನು ನೋಡಿದಿರಿ? ಸಾಕಾರ ಸ್ವರೂಪದಲ್ಲಿ ಫರಿಷ್ಠೆ ಅಂತೂ ನಂತರದಲ್ಲಿ ಆದರು. ಆದರೆ ಸಾಕಾರ ಸ್ವರೂಪದಲ್ಲಿ ಇರುತ್ತಲೂ ನಿಮ್ಮೆಲ್ಲರಿಗೆ ಏನು ಕಾಣಿಸುತ್ತಿತ್ತು? ಸಾಧಾರಣತೆ ಕಾಣಿಸುತ್ತಿತ್ತೆ. ಅಂತಿಮ ಎಂಬತ್ತ ನಾಲ್ಕನೇ ಜನ್ಮ, ಹಳೆಯ ಜನ್ಮ, ಅರವತ್ತು ವರ್ಷದ ನಂತರದ ಆಯಸ್ಸು. ಎಷ್ಟೇ ಆದರೂ ಆದಿಯಿಂದ ಅಂತ್ಯದವರೆಗೆ ದರ್ಶನೀಯ ಮೂರ್ತಿಯ ಅನುಭವ ಮಾಡಿಸಿದರು. ಮಾಡಿಸಿದರಲ್ಲವೇ? ಸಾಕಾರ ರೂಪದಲ್ಲಿ ಮಾಡಿಸಿದರಲ್ಲವೇ? ಆ ರೀತಿ ಯಾರೆಲ್ಲ ನಂಬರ್ ಒನ್ನಲ್ಲಿ ಕೈ ಎತ್ತಿದರು, ಟಿವಿಯಲ್ಲಿ ಬಂದಿದ್ದಾರಲ್ಲವೇ? ಬಾಪ್ದಾದಾ ಅವರ ಫೈನಲನ್ನು ನೋಡುತ್ತಾರೆ. ಫೈನಲ್ ಅಂತೂ ಬಾಪ್ ದಾದಾರವರ ಬಳಿ ಇದೆ ಅಲ್ಲವೇ? ಅಂದ ಮೇಲೆ ಇಂದಿನಿಂದ ನಿಮ್ಮ ಪ್ರತಿಯೊಂದು ನಡವಳಿಕೆಯಿಂದ ಅನುಭವವಾಗಲಿ, ಕರ್ಮ ಸಾಧಾರಣವಾಗದಿರಲಿ.
ಯಾವುದೇ ಕರ್ಮ ಮಾಡುತ್ತೀರಿ, ಬಿಸಿನೆಸ್ ಮಾಡುತ್ತೀರಿ, ಡಾಕ್ಟರಿ ಮಾಡುತ್ತೀರಿ, ವಕೀಲರಾಗಿ ಮಾಡುತ್ತೀರಿ, ಏನನ್ನೇ ಮಾಡುತ್ತೀರಿ, ಆದರೆ ಯಾವ ಸ್ಥಾನದಲ್ಲಿ ತಾವು ಸಂಬಂಧ ಸಂಪರ್ಕದಲ್ಲಿ ಬರುತ್ತೀರಿ, ಅವರು ನಿಮ್ಮ ನಡವಳಿಕೆಯಿಂದ ಹೀಗೇನೇ ಅನುಭೂತಿ ಮಾಡುತ್ತಾರೆ, ಇವರು ಭಿನ್ನ ಹಾಗೂ ಅಲೌಕಿಕವಾಗಿದ್ದಾರೆ ಎಂದು, ಅಥವಾ ಸಾಧಾರಣ ಎಂದು ತಿಳಿಯುತ್ತಾರೋ. ಆ ರೀತಿ ಅಂತೂ ಲೌಕಿಕದಲ್ಲಿಯೂ ಆಗುತ್ತದೆ. ಕೆಲಸದ ವಿಶೇಷತೆಯಲ್ಲ, ಆದರೆ ಪ್ರಾಕ್ಟಿಕಲ್ ಜೀವನದ ವಿಶೇಷತೆ. ಬಹಳ ಒಳ್ಳೆಯ ಬಿಸ್ನೆಸ್ ಇದೆ, ಬಹಳ ಒಳ್ಳೆಯ ವಕಾಲತ್ತು ಮಾಡುತ್ತೇವೆ, ಬಹಳ ಒಳ್ಳೆಯ ಡೈರೆಕ್ಟರ್ ಆಗಿದ್ದೇವೆ ಇತ್ಯಾದಿ. ಇದಂತೂ ಬಹಳ ಆಗಿದೆ. ಒಂದು ಬುಕ್ ಹೊರಬರುತ್ತದೆ, ಅದರಲ್ಲಿ ವಿಶೇಷ ಆತ್ಮಗಳ ಹೆಸರು ಇರುತ್ತದೆ. ಎಷ್ಟೊಂದು ಜನರ ಹೆಸರು ಬರುತ್ತದೆ, ಅನೇಕರದ್ದು ಇರುತ್ತದೆ. ಇವರು ಈ ವಿಶೇಷತೆ ಮಾಡಿದರು, ಇವರು ಇವರಿಗಿಂತ ವಿಶೇಷತೆ ಮಾಡಿದರು, ಹೆಸರು ಬಂದಿದೆ. ಅಂದ ಮೇಲೆ ಯಾರೆಲ್ಲ ಕೈ ಎತ್ತಿದಿರಿ? ಕೈಯನ್ನಂತೂ ಎಲ್ಲರೂ ಎತ್ತಬೇಕು. ಆದರೆ ಯಾರೆಲ್ಲ ಎತ್ತಿದ್ದಾರೆ ಹಾಗೂ ಎತ್ತಲೂ ಬೇಕಿದೆ. ನಿಮ್ಮ ಪ್ರಾಕ್ಟಿಕಲ್ ನಡವಳಿಕೆಯಲ್ಲಿ ಪರಿವರ್ತನೆ ನೋಡಿದರು. ಈಗ ಈ ಶಬ್ದ ಹೊರಬಂದಿಲ್ಲ. ಇಂಡಸ್ಟ್ರಿಯಲ್ಲಾಗಿರಲಿ, ಎಲ್ಲಿಯೇ ಕೆಲಸ ಮಾಡುತ್ತಿರಲಿ, ಒಂದೊಂದು ಆತ್ಮನನ್ನು ನೋಡಿ ಹೇಳಲಿ, ಇವರು ಸಾಧಾರಣ ಕರ್ಮ ಮಾಡುತ್ತಲೂ ದರ್ಶನೀಯ ಮೂರ್ತಿ ಆಗಿದ್ದಾರೆ. ಆ ರೀತಿ ಆಗಲು ಸಾಧ್ಯವಿದೆಯೇ? ಆಗಬಹುದೇ? ಮುಂದೆ ಕುಳಿತಿರುವವರು ಹೇಳಿ, ಆಗಬಹುದೇ? ಈಗ ಫಲಿತಾಂಶದಲ್ಲಿ ಕಡಿಮೆ ಕೇಳಿಸುತ್ತದೆ, ಸಾಧಾರಣತೆ ಹೆಚ್ಚು ಕಾಣಿಸುತ್ತದೆ. ಹಾ, ಎಂದಾದರೂ ಯಾವುದೇ ವಿಶೇಷ ಕಾರ್ಯ ಮಾಡುತ್ತೀರಿ, ವಿಶೇಷ ಗಮನವನ್ನಿಟ್ಟುಕೊಳ್ಳುತ್ತೀರಿ, ಆಗ ತಾನೇ ಸರಿಯಾಗಿ ಕಾಣಿಸುತ್ತದೆ. ಆದರೆ ನಿಮಗೆ ತಂದೆಯೊಂದಿಗೆ ಪ್ರೀತಿ ಇದೆ, ತಂದೆಯೊಂದಿಗೆ ಪ್ರೀತಿ ಇದೆಯೇ? ಎಷ್ಟು ಶೇಕಡಾಂಶದಲ್ಲಿ ಟೀಚರ್ಸ್ ಕೈ ಎತ್ತಿ. ಇಲ್ಲಂತೂ ಬಹಳ ಟೀಚರ್ಸ್ ಬಂದಿದ್ದಾರೆ. ಆಗಲು ಸಾಧ್ಯವಿದೆಯೇ? ಕೆಲವೊಮ್ಮೆ ಸಾಧಾರಣ, ಕೆಲವೊಮ್ಮೆ ವಿಶೇಷ. ಶಬ್ದ ಸಹ ಯಾವುದು ಹೊರಬರುತ್ತದೆಂದರೆ ಯಾವುದೇ ಕಾರ್ಯ ಮಾಡುತ್ತಲೂ ಭಾಷೆ ಅಲೌಕಿಕವಾಗಿರಬೇಕು, ಸಾಧಾರಣ ಭಾಷೆಯಲ್ಲ. ಈಗ ಬಾಪ್ ದಾದಾರವರಿಗೆ ಎಲ್ಲ ಮಕ್ಕಳಲ್ಲಿ ಈ ಶ್ರೇಷ್ಠ ಆಸೆ ಇದೆ, ತಂದೆಯ ಪ್ರತ್ಯಕ್ಷತೆ ಆಗಲಿ. ನಿಮ್ಮ ಕರ್ಮ, ನಡವಳಿಕೆ, ಮುಖಪುಟ ಸ್ವತಃವೇ ಸಾಬೀತುಪಡಿಸುತ್ತದೆ, ಭಾಷಣದಿಂದ ಸಾಬೀತಾಗುವುದಿಲ್ಲ.
ಭಾಷಣ ಅಂತೂ ಒಂದು ಬಾಣ ಹೊಡೆಯುವುದಾಗಿದೆ, ಆದರೆ ಪ್ರತ್ಯಕ್ಷತೆ ಆಗಬೇಕು. ಇದನ್ನು ಮಾಡುವವರು ಯಾರು? ಸ್ವತಃ ಹುಡುಕುತ್ತಾರೆ, ಸ್ವತಃ ಕೇಳುತ್ತಾರೆ, ನಿಮ್ಮನ್ನು ಈ ರೀತಿ ಮಾಡುವಂತಹವರು ಯಾರು? ರಚನೆ ರಚಯಿತನನ್ನು ಪ್ರತ್ಯಕ್ಷಪಡಿಸುತ್ತಾರೆ. ಅಂದ ಮೇಲೆ ಈ ವರ್ಷ ಏನು ಮಾಡುತ್ತೀರಿ? ದಾದಿಯರಂತೂ ಹೇಳಿದ್ದಾರೆ, ಹಳ್ಳಿಯ ಸೇವೆ ಮಾಡಬೇಕು, ಅದನ್ನು ಭಲೆ ಮಾಡಬೇಕು. ಆದರೆ ಬಾಪ್ ದಾದಾರವರು ಈಗ ಈ ಪರಿವರ್ತನೆಯನ್ನು ನೋಡಲು ಬಯಸುತ್ತಾರೆ. ಒಂದು ವರ್ಷದಲ್ಲಿ ಸಂಭವ ಇದೆಯೇ? ಒಂದು ವರ್ಷದಲ್ಲಿ ಮುಂದಿನ ಬಾರಿ ಯಾವಾಗ ಸೀಸನ್ ಶುರುವಾಗುತ್ತದೆ ಆಗ ವ್ಯತ್ಯಾಸ ಕಾಣಲಿ. ಎಲ್ಲ ಸೆಂಟರ್ಸ್ನಿಂದ ಶಬ್ದ ಬರಲಿ, ಮಹಾನ್ ಪರಿವರ್ತನೆ. ನಂತರ ಹಾಡು ಹಾಡಬೇಕು, ಪರಿವರ್ತನೆ ಪರಿವರ್ತನೆ ಪರಿವರ್ತನೆ. ಸಾಧಾರಣ ಮಾತು ಈಗ ನಿಮ್ಮ ಭಾಗ್ಯದ ಮುಂದೆ ಚೆನ್ನಾಗಿ ಅನಿಸುವುದಿಲ್ಲ. ಕಾರಣವೇನೆಂದರೆ ನಾನು, ಈ ನಾನು ನನ್ನತನ, ನಾನು ಯಾವುದನ್ನು ಯೋಚಿಸಿದೆ, ನಾನು ಏನನ್ನು ಹೇಳಿದೆ, ನಾನು ಏನನ್ನು ಮಾಡುತ್ತೇನೆ, ಅದೇ ಸರಿ ಇದೆ. ಈ ನನ್ನತನದ ಕಾರಣ ಅಭಿಮಾನ ಬರುತ್ತದೆ, ಕ್ರೋಧ ಸಹ ಬರುತ್ತದೆ. ಇವೆರಡು ತನ್ನ ಕೆಲಸ ಮಾಡಿಬಿಡುತ್ತದೆ. ತಂದೆಯ ಇಷ್ಟವೇನೆಂದರೆ ನಾನು ಎಲ್ಲಿಂದ ಬಂತು, ಪ್ರಸಾದಕ್ಕೆ ನನ್ನತನ ಏನಾದರೂ ಬರುತ್ತದೆಯೇ? ಒಂದು ವೇಳೆ ಬುದ್ಧಿನೂ ಇದೆ, ಏನೋ ಕೌಶಲ್ಯತೆಯೂ ಇದೆ, ಏನೋ ವಿಶೇಷತೆಯೂ ಸಹ ಇದೆ. ಬಾಪ್ದಾದ ವಿಶೇಷತೆಗಳಿಗೆ ಬುದ್ಧಿಗೆ ಧನ್ಯವಾದವನ್ನು ಅರ್ಪಿಸುತ್ತಾರೆ. ಆದರೆ ನಾನು ಎಂಬುದನ್ನು ತರಬೇಡಿ. ಈ ನನ್ನತನವನ್ನು ಸಮಾಪ್ತಿ ಮಾಡಿಬಿಡಿ. ಇದು ಸೂಕ್ಷ್ಮ ನನ್ನತನ ಆಗಿದೆ. ಅಲೌಕಿಕ ಜೀವನದಲ್ಲಿ ಈ ನನ್ನತನ ದರ್ಶನೀಯ ಮೂರ್ತಿ ಆಗಲು ಬಿಡುವುದಿಲ್ಲ. ಅಂದ ಮೇಲೆ ದಾದಿಯರು ಏನೆಂದು ತಿಳಿಯುತ್ತೀರಿ? ಪರಿವರ್ತನೆ ಆಗುವುದೇ? ಮೂರು ಪಾಂಡವರು, ನಿರ್ವೇರ್ ಅಣ್ಣನವರು, ರಮೇಶ್ ಅಣ್ಣನವರು, ಬೃಜ್ ಮೋಹನ್ ಅಣ್ಣನವರು ಹೇಳಿ. ವಿಶೇಷವಾಗಿದೆ ಅಲ್ಲವೇ? ಮೂವರು ಮೂವರೂ ಹೇಳಿ, ಆಗಬಹುದೇ ಆಗಬಹುದೇ ಆಗಬಹುದೇ? ಸರಿ, ಈಗ ಇದರ ಕಮಾಂಡರ್ ಆಗಬೇಕು. ಬೇರೆ ವಿಚಾರದಲ್ಲಿ ಕಮಾಂಡರ್ ಆಗಬಾರದು. ಪರಿವರ್ತನೆಯಲ್ಲಿ ಕಮಾಂಡರ್ ಆಗಬೇಕು. ಮಧುಬನದವರು ಆಗುತ್ತೀರಾ ಆಗುತ್ತೀರಾ?
ಮಧುಬನದವರು ಕೈ ಎತ್ತಿ. ಒಳ್ಳೆಯದು, ಆಗುತ್ತೀರಾ? ಬಾಂಬೆಯವರು ಕೈ ಎತ್ತಿ. ಯೋಗಿನಿ ಸಹ ಕುಳಿತಿದ್ದಾರೆ. ಬಾಂಬೆ ಅವರು ಆಗುತ್ತೀರಾ? ಒಂದು ವೇಳೆ ಆಗುತ್ತೀರೆಂದರೆ ಕೈ ಅಲುಗಾಡಿಸಿ. ಸರಿ, ದೆಹಲಿಯವರು ಕೈಯನ್ನು ಎತ್ತಿ. ಅಂದ ಮೇಲೆ ದೆಹಲಿಯವರು ಮಾಡುತ್ತೀರಾ? ಟೀಚರ್ಸ್ ಹೇಳಿ ನೋಡಬೇಕು. ಪ್ರತಿ ತಿಂಗಳು ಬಾಪ್ದಾದ ರಿಪೋರ್ಟ್ ತೆಗೆದುಕೊಳ್ಳುತ್ತಾರೆ. ಧೈರ್ಯ ಇದೆ ಅಲ್ಲವೇ? ಶುಭಾಶಯವಾಗಲಿ. ಸರಿ, ಇಂದೋರ್ನವರು ಕೈ ಎತ್ತಿ. ಇಂದೋರ್ನ ಟೀಚರ್ಸ್ ಕೈ ಎತ್ತಿ. ಅಂದಹಾಗೆ ಟೀಚರ್ಸ್ ಮಾಡುತ್ತೀರಾ? ಇಂದೋರ್ನವರು ಮಾಡುತ್ತೀರಾ? ಕೈ ಅಲುಗಾಡಿಸಿ. ಎಲ್ಲರೂ ಕೈ ಅಲುಗಾಡಿಸಲಿಲ್ಲ. ಮಾಡುತ್ತೀರಾ? ಮಾಡಿಸುತ್ತೀರಾ? ದಾದಿಯರು ನೋಡಬೇಕು. ಟಿವಿಯಲ್ಲಿ ನೋಡುತ್ತಿದ್ದಾರೆ. ಗುಜರಾತ್ನವರು ಕೈ ಎತ್ತಿ. ಗುಜರಾತ್ ಮಾಡುತ್ತೀರಾ? ಕೈ ಅಲುಗಾಡಿಸುವುದಂತೂ ಸಹಜ ಇದೆ. ಈಗ ಮನದ ಕೈಯನ್ನು ಅಲುಗಾಡಿಸಬೇಕು. ಏಕೆ ನಿಮಗೆ ಇಷ್ಟೊಂದು ದುಃಖವನ್ನು ನೋಡಿ ದಯೆ ಬರುವುದಿಲ್ಲವೇ? ಈಗ ಪರಿವರ್ತನೆಯಂತೂ ಚೆನ್ನಾಗಿದೆ ಅಲ್ಲವೇ? ಅಂದ ಮೇಲೆ ಈಗ ಪ್ರಾಕ್ಟಿಕಲ್ ಜೀವನದ ಪ್ರತ್ಯಕ್ಷತೆಯ ಪ್ಲಾನ್ ಇದೆ. ಬಾಕಿ ಪ್ರೋಗ್ರಾಂ ಮಾಡುತ್ತೀರಿ. ಇದಂತೂ ಬ್ಯುಸಿಯಾಗಿಟ್ಟುಕೊಳ್ಳಲು ಬಹಳ ಒಳ್ಳೆಯದು. ಆದರೆ ಮುಖಪುಟ ಹಾಗೂ ನಡವಳಿಕೆಯಿಂದ ಪ್ರತ್ಯಕ್ಷತೆ ಆಗಬೇಕು. ಇನ್ನು ಯಾವುದಾದರೂ ಝೋನ್ ಉಳಿದುಕೊಂಡಿರುವುದೇ? ಯುಪಿಯವರು ಕೈಯೆತ್ತಿ. ಯುಪಿಯವರು ಕಡಿಮೆ ಮಂದಿ ಇದ್ದಾರೆ. ಸರಿ, ಯುಪಿಯವರು ಮಾಡುತ್ತೀರಾ? ಮಹಾರಾಷ್ಟ್ರದವರು ಕೈಯೆತ್ತಿ. ಉದ್ದವಾದ ಕೈಯೆತ್ತಿ. ಒಳ್ಳೆಯದು, ಮಹಾರಾಷ್ಟ್ರದವರು ಮಾಡುತ್ತೀರಾ? ಶುಭಾಶಯವಾಗಲಿ. ರಾಜಸ್ಥಾನ್ ಎದ್ದು ನಿಲ್ಲಿ. ಟೀಚರ್ಸ್ ಕೈ ಅಲುಗಾಡಿಸಿ. ಕರ್ನಾಟಕದವರು ಕೈ ಎತ್ತಿ. ಸರಿ, ಕರ್ನಾಟಕದವರು ಮಾಡುತ್ತೀರಾ? ಆಂಧ್ರ ಪ್ರದೇಶದವರು ಕೈ ಎತ್ತಿ. ಈ ಮಾತುಕತೆ ಬಿಡಿ. ಡಬಲ್ ವಿದೇಶಿಗರು ಕೈ ಎತ್ತಿ. ಜಯಂತಿ ಎಲ್ಲಿದ್ದೀರಿ? ಡಬಲ್ ವಿದೇಶಿಯವರು ಮಾಡುತ್ತೀರಾ? ಈಗ ನೋಡಿ, ಎಲ್ಲರ ಮಧ್ಯದಲ್ಲಿ ಎಲ್ಲಿದ್ದೀರಾ? ಎಲ್ಲರೂ ಧೈರ್ಯವನ್ನು ಚೆನ್ನಾಗಿ ತೋರಿಸಿದರು. ಇದಕ್ಕೆ ಪದಮ ಪಟ್ಟಿನ ಶುಭಾಶಯವಾಗಲಿ. ಹೊರಗಡೆಯಲ್ಲಿಯೂ ಕೇಳುತ್ತಿದ್ದಾರೆ, ನಿಮ್ಮ ದೇಶದಲ್ಲಿಯೂ ಕೇಳುತ್ತಿದ್ದಾರೆ. ಅವರೂ ಸಹ ಕೈ ಎತ್ತುತ್ತಿದ್ದಾರೆ.
ಹಾಗೆ ನೋಡಿದರೆ ಶ್ರೇಷ್ಠ ಆತ್ಮಗಳು ಯಾರಿದ್ದಾರೋ ಅವರುಗಳ ಪ್ರತಿಯೊಂದು ವಚನಕ್ಕೆ ಸತ್ವಚನ್ ಎನ್ನುತ್ತಾರೆ. ಸತ್ವಚನ್ ಮಹಾರಾಜ್ ಎನ್ನುತ್ತಾರಲ್ಲವೇ? ಅಂದ ಮೇಲೆ ತಾವಂತೂ ಮಹಾ ಮಹಾರಾಜರಾಗಿದ್ದೀರಿ. ನಿಮ್ಮೆಲ್ಲರ ಪ್ರತಿಯೊಂದು ವಚನವನ್ನು ಯಾರೆಲ್ಲ ಕೇಳುವರೋ ಅವರು ಅಂತರಾಳದಲ್ಲಿ ಅನುಭವ ಮಾಡಲಿ ಸತ್ವಚನ್ ಆಗಿದೆ ಎಂದು. ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಬಹಳಷ್ಟು ತುಂಬಿದೆ. ಬಾಪ್ ದಾದಾರವರ ಬಳಿ ಮನಸ್ಸನ್ನು ನೋಡುವ ಟಿವಿ ಸಹ ಇದೆ. ಇಲ್ಲಿ ಈ ಟಿವಿಯಂತೂ ಹೊರಗಿನ ಮುಖಪುಟವನ್ನು ತೋರಿಸುತ್ತದೆಯಲ್ಲವೇ? ಆದರೆ ಬಾಪ್ ದಾದಾರವರ ಬಳಿ ಪ್ರತಿಯೊಬ್ಬರ ಪ್ರತಿಯೊಂದು ಸಮಯದ ಮನದ ವೇಗದ ಯಂತ್ರ ಇದೆ. ಅಂದ ಮೇಲೆ ಮನಸ್ಸಿನಲ್ಲಿ ಬಹಳಷ್ಟು ಕಾಣಿಸುತ್ತದೆ. ಯಾವಾಗ ಮನಸ್ಸಿನ ಟಿವಿಯನ್ನು ನೋಡುತ್ತಾರೆ ಆಗ ಖುಷಿ ಸಹ ಆಗುತ್ತದೆ. ಬಹಳ ಖಜಾನೆ ಇದೆ, ಬಹಳ ಶಕ್ತಿಗಳು ಇವೆ. ಆದರೆ ಕರ್ಮದಲ್ಲಿ ಯಥಾಶಕ್ತಿ ಆಗುತ್ತದೆ. ಈಗ ಕರ್ಮದವರೆಗೆ ತನ್ನಿ, ವಾಣಿಯವರೆಗೆ ತನ್ನಿ, ಮುಖಪುಟದವರೆಗೆ ತನ್ನಿ, ನಡವಳಿಕೆಯಲ್ಲಿ ತನ್ನಿ. ಆಗ ಎಲ್ಲರೂ ನಿಮ್ಮ ಒಂದು ಹಾಡನ್ನು ಹಾಡುತ್ತಾರೆ, ಶಕ್ತಿಯ ಆಗಯಿ, ಶಕ್ತಿಯ ಆಗಯಿ. ಎಲ್ಲರೂ ಶಿವನ ಶಕ್ತಿಯರಲ್ಲವೇ? ಪಾಂಡವರೂ ಸಹ ಶಕ್ತಿಯರಲ್ಲವೇ? ನಂತರ ಶಕ್ತಿಯರು ಶಿವತಂದೆಯನ್ನು ಪ್ರತ್ಯಕ್ಷಪಡಿಸುತ್ತಾರೆ. ಈಗ ಚಿಕ್ಕ ಪುಟ್ಟ ಆಟವನ್ನು ಬಂದ್ ಮಾಡಿ. ಈಗ ವಾನಪ್ರಸ್ಥ ಸ್ಥಿತಿಯನ್ನು ಇಮರ್ಜ್ ಮಾಡಿಕೊಳ್ಳಿ. ಆಗ ಬಾಪ್ ದಾದಾ ಎಲ್ಲ ಮಕ್ಕಳಿಗೆ ಈ ಸಮಯ ಬಾಪ್ ದಾದಾರವರ ಆಸೆಗಳನ್ನು ಪೂರ್ಣ ಮಾಡುವಂತಹ ಆಸೆಗಳ ನಕ್ಷತ್ರವನ್ನು ನೋಡುತ್ತಿದ್ದಾರೆ. ಏನೇ ವಿಚಾರ ಬರಲಿ ಆಗ ಈ ಸ್ಲೋಗನ್ ನೆನಪಿಟ್ಟುಕೊಳ್ಳಬೇಕು, ಪರಿವರ್ತನೆ, ಪರಿವರ್ತನೆ, ಪರಿವರ್ತನೆ. ಅಂದ ಹಾಗೆ ಬಾಪ್ ದಾದಾರವರ ಇಂದಿನ ಮಾತಿನ ಒಂದು ಶಬ್ದವನ್ನು ಮರೆಯಬಾರದು. ಅದು ಯಾವುದು? ಪರಿವರ್ತನೆ. ನಾನು ಬದಲಾಗಬೇಕು, ಬೇರೆಯವರನ್ನು ಬದಲಿಸಿದ ನಂತರ ಬದಲಾಗುವುದಲ್ಲ. ನಾನು ಬದಲಾಗಿ ಅನ್ಯರನ್ನು ಬದಲಾಯಿಸಬೇಕು. ಅನ್ಯರು ಬದಲಾದರೆ ನಾನು ಬದಲಾಗುತ್ತೇನೆ ಅಲ್ಲ, ನಾನು ನಿಮಿತ್ತ ಆಗಬೇಕು. ನಾನು ಹೇ ಅರ್ಜುನ ಆಗಬೇಕು. ಆಗ ಬ್ರಹ್ಮ ತಂದೆ ಸಮಾನ ನಂಬರ್ ಒನ್ ತೆಗೆದುಕೊಳ್ಳುತ್ತೇವೆ. ಹಿಂದೆ ಕುಳಿತಿರುವವರು ಕೈ ಎತ್ತಿ. ಹಿಂದೆ ಕುಳಿತಿರುವವರಿಗೆ ಬಾಪ್ ದಾದಾರವರು ಮೊದಲ ನಂಬರ್ ಸವಿನೆನಪನ್ನು ಕೊಡುತ್ತಿದ್ದಾರೆ. ಒಳ್ಳೆಯದು. ನಾಲ್ಕು ದಿಕ್ಕಿನ ಬಹಳ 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 ಭಾಗ್ಯವಂತ ಆತ್ಮಗಳಿಗೆ ಇಡೀ ವಿಶ್ವದ ಮಧ್ಯದಲ್ಲಿ ಕೋಟಿಗಳಲ್ಲಿ ಕೆಲವರು, ಕೆಲವರಲ್ಲಿಯೂ ಕೆಲವರು ವಿಶೇಷ ಆತ್ಮಗಳಿಗೆ ಸದಾ ತನ್ನ ನಡವಳಿಕೆ ಹಾಗೂ ಮುಖಪುಟದ ಮೂಲಕ ಬಾಪ್ ದಾದಾರವರನ್ನು ಪ್ರತ್ಯಕ್ಷಪಡಿಸುವಂತಹ ವಿಶೇಷ ಆತ್ಮಗಳಿಗೆ, ಸದಾ ಸಹಯೋಗ ಮತ್ತು ಸ್ನೇಹದ ಬಂಧನದಲ್ಲಿರುವಂತಹ ಶ್ರೇಷ್ಠ ಆತ್ಮಗಳಿಗೆ, ಸದಾ ಬ್ರಹ್ಮ ತಂದೆ ಸಮಾನ ಪ್ರತಿಯೊಂದು ಕರ್ಮದಲ್ಲಿ ಅಲೌಕಿಕ ಕರ್ಮವನ್ನು ಮಾಡುವಂತಹ ಅಲೌಕಿಕ ಆತ್ಮಗಳಿಗೆ ಬಾಪ್ ದಾದಾರವರ ಸವಿ ನೆನಪು ಹಾಗೂ ನಮಸ್ತೆ. ವಿಂಗ್ಸ್ನ ಸೇವೆಯ ಪ್ರತಿಯಾಗಿ ಬಾಪ್ ದಾದಾರವರ ಪ್ರೇರಣೆಗಳು. ವಿಂಗ್ಸ್ನ ಸೇವೆಯಲ್ಲಿ ಒಳ್ಳೆಯ ಫಲಿತಾಂಶ ಕಾಣಿಸಿತು, ಏಕೆಂದರೆ ಪ್ರತಿಯೊಂದು ವಿಂಗ್ ಶ್ರಮ ಪಡುತ್ತಾರೆ, ಸಂಪರ್ಕವನ್ನು ಹೆಚ್ಚಿಸುತ್ತಾ ಹೋಗುತ್ತಾರೆ. ಆದರೆ ಬಾಪ್ ದಾದಾ ಬಯಸುತ್ತಾರೆ, ಹೇಗೆ ಮೆಡಿಕಲ್ ವಿಂಗ್ನವರು ಮೆಡಿಟೇಷನ್ನ ಮೂಲಕ ಹಾರ್ಟನ್ನು ಪ್ರಾಕ್ಟಿಕಲ್ನಲ್ಲಿ ಮಾಡಿ ತೋರಿಸಿದ್ದಾರೆ, ಪ್ರಮಾಣ ನೀಡಿದ್ದಾರೆ. ಮೆಡಿಟೇಷನ್ನಿಂದ ಹಾರ್ಟ್ನ ತೊಂದರೆ ಸರಿ ಆಗಲು ಸಾಧ್ಯವಿದೆ ಹಾಗೂ ಪ್ರೂಫ್ ಕೊಟ್ಟಿದ್ದಾರೆ. ಪ್ರೂಫನ್ನು ಕೊಟ್ಟಿದ್ದೀರಲ್ಲವೇ? ನೀವೆಲ್ಲ ಕೇಳಿದ್ದೀರಲ್ಲವೇ? ಆ ರೀತಿ ಪ್ರಪಂಚದವರು ಪ್ರತ್ಯಕ್ಷ ಪ್ರಮಾಣವನ್ನು ನೋಡಲು ಬಯಸುತ್ತಾರೆ. ಇದೇ ಪ್ರಕಾರದಿಂದ ಯಾವುದೇ ವಿಂಗ್ ಬಂದಿದ್ದೀರಿ, ಪ್ರೋಗ್ರಾಮನ್ನಂತೂ ಮಾಡಲೇಬೇಕು, ಮಾಡುತ್ತೀರಿ. ಆದರೆ ಆ ರೀತಿ ಯಾವುದೇ ಪ್ಲಾನ್ ಮಾಡಿ ಯಾವುದರಿಂದ ಪ್ರಾಕ್ಟಿಕಲ್ ಫಲಿತಾಂಶ ಎಲ್ಲರ ಸಮ್ಮುಖದಲ್ಲಿ ಬರಲಿ. ಎಲ್ಲ ವಿಂಗಾಗಿ ಬಾಪ್ ದಾದಾರವರು ಹೇಳುತ್ತಿದ್ದಾರೆ. ಇದು ಸರ್ಕಾರದವರೆಗೂ ತಲುಪುತ್ತಲಿದೆ ಹಾಗೂ ಅಲ್ಲಿ ಇಲ್ಲಿ ಶಬ್ದವನ್ನಂತೂ ಹರಡಿದೆ, ಮೆಡಿಟೇಷನ್ ಮೂಲಕವೂ ಆಗಲು ಸಾಧ್ಯವಿದೆ ಎಂದು. ಈಗ ಇದನ್ನು ಇನ್ನೂ ಹೆಚ್ಚಿಸಬೇಕು. ಈಗ ಪ್ರಾಕ್ಟಿಕಲ್ ಪ್ರಮಾಣ ನೀಡಿ. ಈ ವಿಚಾರ ಯಾವುದು ಹರಡಿದೆ, ಮೆಡಿಟೇಷನ್ ಮೂಲಕ ಎಲ್ಲವನ್ನು ಮಾಡಲು ಸಾಧ್ಯವಿದೆ ಎಂದು. ಎಲ್ಲರ ಗಮನ ಮೆಡಿಟೇಷನ್ನ ಕಡೆ ಇರಲಿ, ಆಧ್ಯಾತ್ಮಿಕತೆಯ ಕಡೆ ಇರಲಿ. ತಿಳಿಯಿತೆ? ಒಳ್ಳೆಯದು. ಹಮ್ ರೂಹಾನಿ ಬಚ್ಚೋಂ ಕಿ रूहानी बाप दादा को याद प्यार और गुड मॉर्निंग, नमस्ते नमस्ते नमस्ते. शुक्रिया पापा, शुक्रिया. ವರದಾನ: ಶಾಂತಿಯ ಶಕ್ತಿಯ ಮೂಲಕ ವಿಶ್ವದಲ್ಲಿ ಪ್ರತ್ಯಕ್ಷತೆಯ ನಗಾರಿಯನ್ನು ಹರಡುವಂತಹ ಶಾಂತ ಸ್ವರೂಪ ಆಗಿರಿ. ವಿಜ್ಞಾನದ ಮೇಲೆ ಶಾಂತಿಯ ವಿಜಯ ಎಂಬ ಗಾಯನವಿದೆ, ಹೊರತಾಗಿ ವಾಣಿಯ ಮೇಲೆ ಅಲ್ಲ. ಎಷ್ಟು ಸಮಯ ಹಾಗೂ ಸಂಪೂರ್ಣತೆ ಸಮೀಪ ಬರುತ್ತಾ ಹೋಗುತ್ತದೆ, ಅಷ್ಟು ಆಟೋಮ್ಯಾಟಿಕ್ ಶಬ್ದದಲ್ಲಿ ಅಧಿಕವಾಗಿ ಬರುವುದರಿಂದ ವೈರಾಗ್ಯ ಬರುತ್ತಾ ಹೋಗುತ್ತದೆ. ಹೇಗೆ ಈಗ ಬಯಸದೇ ಇದ್ದರೂ ಶಬ್ದದಲ್ಲಿ ಬರುವ ಅಭ್ಯಾಸವಿದೆ, ಅದೇ ರೀತಿ ಬಯಸದೇ ಇದ್ದರೂ ಶಬ್ದದಿಂದ ದೂರವಾಗುತ್ತೀರಿ. ಪ್ರೋಗ್ರಾಂ ಮಾಡಿಕೊಂಡು ಶಬ್ದದಲ್ಲಿ ಬರುವುದು. ಯಾವಾಗ ಈ ಪರಿವರ್ತನೆ ಕಾಣಿಸುತ್ತದೆ ಆಗ ತಿಳಿಯಿರಿ, ಈಗ ವಿಜಯದ ನಗಾರಿ ಬಾರಿಸುವುದಿದೆ ಎಂದು. ಇದಕ್ಕೆ ಸಮಯ ಸಿಕ್ಕಾಗೆಲ್ಲ ಶಾಂತ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತರಿರುವ ಅಭ್ಯಾಸಿ ಆಗಿ. ಶ್ಲೋಕನ್: ಝೀರೋ ತಂದೆಯ ಜೊತೆ ಇರುವವರೇ ಹೀರೋ ಪಾತ್ರಧಾರಿ ಆಗಿದ್ದಾರೆ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ನೀಡುವ ಸೇವೆ ಮಾಡಿ. ವರ್ತಮಾನ ಸಮಯ ವಿಶ್ವ ಕಲ್ಯಾಣ ಮಾಡುವ ಸಹಜ ಸಾಧನ ತನ್ನ ಶ್ರೇಷ್ಠ ಸಂಕಲ್ಪಗಳ ಏಕಾಗ್ರತೆಯ ಮೂಲಕ ಸರ್ವ ಆತ್ಮಗಳ ಅಲೆದಾಡುತ್ತಿರುವ ಬುದ್ಧಿಯನ್ನು ಏಕಾಗ್ರ ಮಾಡಬೇಕು. ಇಡೀ ವಿಶ್ವದ ಸರ್ವ ಆತ್ಮಗಳು ವಿಶೇಷವಾಗಿ ಇದೇ ಬಯಕೆಯನ್ನಿಟ್ಟುಕೊಳ್ಳುತ್ತಾರೆ. ಅಲೆದಾಡುತ್ತಿರುವ ಬುದ್ಧಿ ಏಕಾಗ್ರವಾಗಲಿ ಅಥವಾ ಮನಸ್ಸು ಚಂಚಲತೆಯಿಂದ ಏಕಾಗ್ರವಾಗಿ ಬಿಡಲಿ. ಯಾವಾಗ ಏಕಾಗ್ರವಾಗಿದ್ದು ಮನಸ್ಸಿನ ಶಕ್ತಿಗಳ ದಾನ ನೀಡುತ್ತೀರೋ ಆಗ ಈ ವಿಶ್ವದ ಬೇಡಿಕೆ ಅಥವಾ ಬಯಕೆ ಪೂರ್ಣವಾಗುತ್ತದೆ. ಓಂ ಶಾಂತಿ.